ವಿಶ್ವ ಹಿಂದೂ ಪರಿಷತ್ತು ಉಳ್ಳಾಲ ಗ್ರಾಮಾಂತರ ಪ್ರಖಂಡದ ವತಿಯಿಂದ ವಿಶ್ವ ಹಿಂದೂ ಪರಿಷತ್ತು ಸ್ಥಾಪನಾ ದಿನ ಹಾಗೂ ಷಷ್ಠಿಪೂರ್ತಿ ಸಮಾರೋಪ ಸಂಭ್ರಮದ ಪ್ರಯುಕ್ತ ಅಸೈಗೋಳಿ ಬಂಟರ ಭವನದಲ್ಲಿ ಕಾರ್ಯಕ್ರಮ ಆಯೋಜಿಸಿಕೊಳ್ಳಲಾಗಿತ್ತು. ವಿಶ್ವ ಹಿಂದೂ ಪರಿಷತ್ತಿನ ಜಿಲ್ಲಾ ಕಾರ್ಯದರ್ಶಿ ರವಿ ಪಟ್ಟೋರಿಯವರು ಸ್ವಾಗತಿಸಿದರು.
ಈ ಒಂದು ಕಾರ್ಯಕ್ರಮ ಒಟ್ಟು ನಮ್ಮ ದೇಶದೆಲ್ಲೆಡೆ ನಡೆದರೆ ನಮ್ಮ Mangalore ಜಿಲ್ಲೆ, ಉದಾಹರಣೆಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎರಡು ಜಿಲ್ಲೆ, ವಿಶ್ವ ಹಿಂದೂ ಪರಿಷತ್ತಿನ ಒಂದಷ್ಟು ನಮ್ಮ ವ್ಯವಸ್ಥೆಯಲ್ಲಿ ಎರಡು ಜಿಲ್ಲೆಗಳಿದೆ. ಅದು Mangalore ಜಿಲ್ಲೆ ಅಂದರೆ 4 ವಿಧಾನಸಭಾ ಕ್ಷೇತ್ರ ಬರ್ತದೆ. ನಮ್ಮದು Mangalore, Mangalore ಉತ್ತರ, Mangalore ದಕ್ಷಿಣ, ಮುಲ್ಕಿ, ಮೂಡಬಿದ್ರೆ. ಇಲ್ಲಿ ಇರುವಂಥ ಒಟ್ಟು ವಿಶ್ವ ಹಿಂದೂ ಪರಿಷತ್ತಿನ 11 ಪ್ರಖಂಡಗಳಲ್ಲಿ ಕೂಡ ಈ ರೀತಿಯ ಒಂದು ಹಿಂದೂ ಸಮಾವೇಶ ನಿನ್ನೆ ಮತ್ತು ಈ ದಿನ ನಡೆದಿದೆ.
ಮೂಡಬಿದ್ರೆ ಕರಿಂಜಿಯ ಶ್ರೀ ರಾಘವೇಂದ್ರ ಪೀಠದ ಜಗದ್ಗುರು ಮುಕ್ತಾನಂದ ಸ್ವಾಮೀಜಿಯವರು ಆಶೀರ್ವಚನ ನೀಡುತ್ತಾ, ಹಿಂದೂ ಧರ್ಮದಲ್ಲಿದ್ದುಕೊಂಡೇ ಹಿಂದೂ ಧರ್ಮವನ್ನು ವಿರೋಧಿಸುವವರು ಬಹಳಷ್ಟು ಮಂದಿ ಇದ್ದಾರೆ. ಕ್ರಿಶ್ಚಿಯನ್, ಇಸ್ಲಾಂ ಧರ್ಮವನ್ನು ಅವರವರ ಧರ್ಮದವರು ವಿರೋಧಿಸುವವರು ಸಿಗುವುದು ಸಾಧ್ಯವಿಲ್ಲ. ನಮಗೆ ತೊಂದರೆಯಾಗಿರುವುದು ಇಂತಹ ಹಿಂದೂಗಳಿಂದ. ಪ್ರಸ್ತುತ ಕಾಲಘಟ್ಟದಲ್ಲಿ ಹಿಂದೂಗಳಾದ ನಾವೆಲ್ಲ ಅಸ್ಪೃಶ್ಯತೆ, ಜಾತೀಯತೆಯನ್ನು ದೂರಗೊಳಿಸಿ ಬಂಧುಗಳಾಗುವ ಮೂಲಕ ಹಿಂದೂ ಧರ್ಮವನ್ನು ಗಟ್ಟಿಗೊಳಿಸಬೇಕಾಗಿದೆ ಎಂದರು.
ನಮ್ಮ ಮಾತೆರ್ಲ ಹಿಂದುಲು, ನಮ್ಮ ಮಾತೆರ್ಲ ಬಂಧುಲು ಪನ್ಪನಂಚತನ ವಿಚಾರ ಆವಡಾದಿತ್ತಿನವು ಅಗತ್ಯತೆ ಉಂಡು. ಅಂಡ ಇಂಕ ಭಾರಿ ಸಂತೋಷಾಪನೆಂಚ ಕೆಂಡ ನಮ್ಮ ಸಮಾಜನ ಪುಡಪ್ಪನಂಚತನ ಕೆಲಸ ಮಲ್ತೊಂದಿಪ್ಪನ ಹೂವು ಕೆಂಡ ಜಾತಿ ಒಂಜಿ ನಾನೊಂಜಿ ಅಸ್ಪೃಶ್ಯತೆ. ಇನಿ ಇಸ್ಲಾಂ ಧರ್ಮನು ಆ ಇಸ್ಲಾಂ ಮತನು ಒರಿಯ ಒರಿ ನೆರ್ಪನಂಚತನ ಬ್ಯಾರಿ ನಂಗೆ ತುಯ್ಯರೆ ಸಾಧ್ಯ ಇಜ್ಜಿ ನಂಗೇನು. ಅವೇ ಒಂಜಿ ಕ್ರಿಶ್ಚಿಯನ್ ಮತ ನೆರ್ಪನಂಚತನ ಒರಿಯೇ ಒರಿ ನಂಗೆ ಕ್ರಿಶ್ಚಿಯನ್ ತುಕ್ಕಿಯರೆ ಸಾಧ್ಯ ಇಜ್ಜಿ. ಅವೇ ನಮ್ಮ ಹಿಂದೂ ಧರ್ಮ ನೆರ್ಪನಂಚತನ ವೇದಿಕೆಡು ಏತು ಹಿಂದುಲ್ ನಕುಲು ನಂಗೆ ಬೋಡು ಶುರೂಕು ಮುಲ್ಪಡದ ನಮ್ಮನ್ನು ಗಡಿಪಾರ ಮಲ್ಪೊಡು ಏರೇನಂದು ಕೆಂಡ ಹಿಂದುಲಾದ ಪುಟ್ಟುದು ಹಿಂದುತ್ವನ ವಿರೋಧವಂತದೆ. ಈ ಭಾರತ ದೇಶ ಬೊಕ್ಕ ಭಾರತ ದೇಶದ ಅಸ್ತಿತ್ವನು ಇನಿ ಪಿರೋರ 1947 ಹುಡುದು ದುಮ್ಮು ಎಂಚೆತ್ತನ ಅಂಚೆತ್ತನ ಭಾರತ ಮಲ್ಪರೆ ಪಿದಡ್ನೆ ಅಂಚೆತ್ತನ ಆ ನಕಲಿ ಹಿಂದುಲೆ ನಮ್ಮ ಸುರೂಕು ಮಲ್ಪಡದ ಗಿಡತನಂದಾಂಡ ಭಾರತ ಜಗದ್ಗುರು ಆಪುಂಡು. ಐಕೋಸ್ಕರ ಬಂದ್ಬಿನಿ ಪಿದೈದಕಲ್ ನಂಗೆ ಗೊತ್ತುಂಡ ಈ ಶತ್ರು ಅಂದೆ ಈ ಹಿತ ಶತ್ರು ಒಂದು ಒರಿಂದುಪ್ಪು ಉಳ ಹಿಡ್ದುಪ್ಪು ಆಯನೇ ನಮಕ್ಕೆ ಭಾರಿ ತೊಂದರೆ ಆಪುಂಡು ನಂಗೆ ಉಲೈಗಳೊಂದೇ ಗೊಬ್ಬುನ ಅಂಚೆತ್ತನ ವ್ಯವಸ್ಥೆ. ಅಂಡಂಗೆ ಭಾರಿ ಸಂತೋಷಾಪನೆ ಎಂಚಕೆಂಡ ಈ ವೇದಿಕೆಡೆ ಮಾಯಿಲಾ ಕುತ್ತರ ಮೇರೇನೆ ಬಹುಶಃ ಈ ವೇದಿಕೆಡೆ ಕುಲ್ಲಾದ ನಮಕ್ಕೆ ಒಂಜಾತ ಗೌರವ ಕೊರ್ದು ಇನಿ ಅಸ್ಪೃಶ್ಯತೆನೆ ಇನಿ ವಿಶ್ವ ಹಿಂದೂ ಪರಿಷತ್ತು ದೂರ ಮಲ್ಪಂಡು ಪಂಡದ ತೂಪಾದರತ್ತ ಐಕೋಸ್ಕರ ಈ ಪ್ರಖಂಡದ ಕಲೆ ನಾನು ಭಾರಿ ಪ್ರೀತಿಪೂರ್ವಕವಾದ ಅಭಿನಂದಿಸ್ತವೆ.
ವಿಶ್ವ ಹಿಂದೂ ಪರಿಷತ್ತಿನ ಕ್ಷೇತ್ರೀಯ ಧರ್ಮ ಪ್ರಸಾರಣ ಪ್ರಮುಖ ಸೂರ್ಯನಾರಾಯಣ ರಾವ್ ದಿಕ್ಸೂಚಿ ಭಾಷಣ ಇತ್ತರ.
ಇನ್ನು ಕೂಡ ಈ ದೇಶ ಜಾತ್ಯತೀತ ದೇಶ, ಜಾತ್ಯತೀತ ದೇಶ ಅನ್ನೋ ಪರಿಣಾಮವಾಗಿ ಈ ದೇಶದ ಹಿಂದೂಗಳು ಸಾಯ್ತಾನೆ ಇದ್ದಾರೆ. ಈ ದೇಶದ ಹಿಂದೂಗಳಿಗೆ ತಮ್ಮ ಅಸ್ತಿತ್ವ, ತಮ್ಮ ಅಸ್ಮಿತೆ, ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ಪರಂಪರೆ ಬಗ್ಗೆ ಇನ್ನೂ ಗೊತ್ತಿಲ್ಲ. ಶಾಲಾ ಕಾಲೇಜುಗಳಲ್ಲಿ ಇವತ್ತು ಜಾತ್ಯತೀತ ಬೋಧನೆ ಮಾಡಿದ ಪರಿಣಾಮ ನಮ್ಮ ಶಾಲೆಗಳಲ್ಲಿ ನಮ್ಮ ಧರ್ಮದ ಶಿಕ್ಷಣ ಕೊಡಲಿಕ್ಕೆ ಅವಕಾಶ ಇಲ್ಲ. ಪರಿಣಾಮ ಹಿಂದೂಗಳು ಹೆಸರಿಗೆ ಮಾತ್ರ ಹಿಂದೂಗಳಾಗಿ ಉಳಿದಿದ್ದಾರೆ. ಆಚರಣೆಯಲ್ಲಿ ಇವತ್ತು ವಿದೇಶಿಯರಾಗಿ ನಾವು ಬೆಳವಣಿಗೆ ಆಗಿದೆ ಈ ದೇಶದ ಹಿಂದೂ ಸಮಾಜ. ಈ ದೃಷ್ಟಿ ಈಗ ಅಲ್ಲ, 1925ರ ಕಾಲಖಂಡದಲ್ಲೇ ಒಂದು ವ್ಯಕ್ತಿಗೆ ಅನಿಸಲಿಕ್ಕೆ ಶುರುವಾಯಿತು. ಆಂದೋಲನಗಳು ಪ್ರಾರಂಭ ಆಗಿ 30-40 ವರ್ಷಗಳ ನಿರಂತರ ಆಂದೋಲನ ಸಂದರ್ಭದಲ್ಲಿ ಕಾಂಗ್ರೆಸ್ನಲ್ಲಿದ್ದಂಥ ಒಂದು ವ್ಯಕ್ತಿ ಕೇಶವ ಬಲಿರಾಮ್ ಹೆಡ್ಗೇವಾರ್ ಅವರಿಗೆ ಅನಿಸಲಿಕ್ಕೆ ಶುರುವಾಯಿತು. ಬಹುಶಃ ಅಷ್ಟೊತ್ತಿಗಾಗಲೇ ಮುಸ್ಲಿಂ ತುಷ್ಟೀಕರಣ ಭಾರತ ದೇಶದ ಶುರುವಾಗಿತ್ತು. ಯಾರು ಸ್ವಾತಂತ್ರ್ಯ ಆಂದೋಲನ ಮಾಡಬೇಕು ಅಂತ ಹೊರಟಂಥ ದೊಡ್ಡ ದೊಡ್ಡ ದಿಗ್ಗಜ ನಾಯಕರಿಗೆ ಮುಸಲ್ಮಾನರಿಲ್ಲದ್ರೆ ನಮಗೆ ಸ್ವಾತಂತ್ರ್ಯ ಸಿಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಮನಗಂಡು ಮುಸಲ್ಮಾನ ಓಲೈಕೆ ಮಾಡಲಿಕ್ಕೆ ಶುರು ಮಾಡಿದರು. ಈ ಮುಸಲ್ಮಾನ್ ಓಲೈಕೆ ಪರಿಣಾಮವಾಗಿ ಭಾರತಕ್ಕೆ ಸ್ವಾತಂತ್ರ್ಯ ಬಂದರೂ ಕೂಡ ಸ್ವಾತಂತ್ರ್ಯದನ್ನು ಅರ್ಥವತ್ತಾಗಿ ಆಚರಣೆ ಮಾಡಲಿಕ್ಕೆ, ಸ್ವಾತಂತ್ರ್ಯ ನಿಜವಾದ ವಿಚಾರವನ್ನು ಸಮಾಜ ತಲುಪಿಸಲಿಕ್ಕೆ ಭಾರತದಿಂದ ಸಾಧ್ಯ ಇಲ್ಲ. ಅದಕ್ಕೆ ಈ ದೇಶದಲ್ಲಿ ಧರ್ಮದ ಪ್ರಚಾರ ಮಾಡ್ತಾ ಧರ್ಮದ ಶ್ರದ್ಧೆಯನ್ನು ನಿರ್ಮಾಣ ಮಾಡಿ ದೇಶಭಕ್ತಿಯನ್ನು ಮೈಗೂಡಿಸಿಕೊಂಡಿರುವ ಯುವಕರ ಅವಶ್ಯಕತೆ ಇದೆ ಅಂತ ಮನಗಂಡು ಸಾಮಾನ್ಯ ಮೈದಾನದಲ್ಲಿ ಆಟ ಆಡ್ತಾ ಇರುವಂಥ ಯುವಕರನ್ನು ಒಂದು ಕಡೆಗೆ ಸೇರಿ ಅವರಿಗೆ ಸಣ್ಣ ಸಣ್ಣ ಆಟಗಳನ್ನು ಹೇಳಿ ಹೇಳಿ ಅವರಲ್ಲಿ ಅಭಿರುಚಿಯನ್ನು ಮೂಡಿಸಿ ಆ ಮಕ್ಕಳಿಗೆ ಛತ್ರಪತಿ ಶಿವಾಜಿ ಮಹಾರಾಜರ, ರಾಮ ಶ್ರೀರಾಮಚಂದ್ರನ, ಶ್ರೀಕೃಷ್ಣ ಪರಮಾತ್ಮಂದು ಬೇರೆ ಬೇರೆ ದೇಶಭಕ್ತರ, ನಮ್ಮ ಪವಾಡ ಪುರುಷರ, ಧರ್ಮ ಪುರುಷರ ಕಥೆಗಳನ್ನು ಹೇಳಿ ಹಿಂದೂ ಧರ್ಮದ ಶ್ರೇಷ್ಠೆಯನ್ನು ಅರ್ಥ ಮಾಡಿಸಿ ಆ ಮಕ್ಕಳನ್ನು ಒಂದು ಕಡೆ ಸೇರಿ ಅದಕ್ಕೊಂದು ಸಂಘ ಅಂತ ಮಾಡಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಂತ ಅದಕ್ಕೆ ಹೆಸರನ್ನು ಇಟ್ಟರು.
ಅಸೈಗೋಳಿಯ ಶ್ರೀ ಅಯ್ಯಪ್ಪ ಸ್ವಾಮಿ ಸೇವಾ ಟ್ರಸ್ಟ್ನ ಗೌರವಾಧ್ಯಕ್ಷರಾದ ಸೀತಾರಾಮ್ ಶೆಟ್ಟಿ ನೆತ್ತಿಲ ಬಾಳಿಕೆ ಅಧ್ಯಕ್ಷತೆ ವಹಿಸಿದ್ದರು. ದೈವನರ್ತಕ ಮಾಯಿಲ ಕುತ್ತಾರು, ಕೈರಂಗಳ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಉಪಾಧ್ಯಕ್ಷರಾದ ಉಷಾರಾಮ್, ವಿಶ್ವ ಹಿಂದೂ ಪರಿಷತ್ತಿನ ಗ್ರಾಮಾಂತರ ಪ್ರಖಂಡದ ಅಧ್ಯಕ್ಷರಾದ ಶಿವಪ್ರಸಾದ್, ಕಾರ್ಯದರ್ಶಿ ಕಾರ್ತಿಕ್ ಹಾಗೂ ಇತರರು ಉಪಸ್ಥಿತರಿದ್ದರು. ವಾಮನ್ ಪಾವೂರು ಮತ್ತು ಭಾಸ್ಕರ ಮಂಜನಾಡಿ ನಿರೂಪಿಸಿದರು. ದೀಪಕ್ ವಂದನಾರ್ಪಣೆ ಇತ್ತರು.